ಶೀತಾಳೆ ಸಿಡುಬು ಶಿಶುಗಳ ಕುಲುಕಿ ತೆರಳುವುದು ಪ್ರೀತಿ ಕಾಮನೆಗಳಷ್ಟಿಷ್ಟು ಬೆಳೆದವರ ಯಾತನೆಗಳಿಂಕುದಿಸಿ ಕುಲುಕಿ ಬಳಿಕಾರುವುವು ಕಾತರತೆ ಕಳೆಯ ಸುಖ ಮಂಕುತಿಮ್ಮ. ಮೊನ್ನೆಯಿಂದ ಒಂದು ಮೂರ್ನಾಲ್ಕು ಕಗ್ಗಗಳಲ್ಲಿ ಈ ನಮ್ಮ ಜೀವನದಲ್ಲಿ ಬೇಕಾದ ನೆಮ್ಮದಿ ಅಥವಾ ಸುಖ, ನಿಜವಾದ ಸುಖ, ನಿಜವಾದ ನೆಮ್ಮದಿ ಬಗ್ಗೆ ಮಾತಾಡ್ತಿದ್ದಾರೆ. ಇವತ್ತು ಕೂಡ ಒಂದು ಹೇಳ್ತಾರೆ, ನಿಜವಾದ ಸುಖ ಎಲ್ಲಿದೆ ಅಂತ. ಎಷ್ಟು ಚೆನ್ನಾಗಿ ಉದಾಹರಣೆ ಕೊಟ್ಟಿದ್ದಾರೆ ಅಂದರೆ, ಈ ಮಕ್ಕಳಿಗೆಲ್ಲ ಈ ಚಿಕನ್ ಗುನ್ಯಾ ಅಂತೆಲ್ಲ ಒಂದಿಷ್ಟು ಕಾಯಿಲೆಗಳು ಬರ್ತಿತ್ತಲ್ಲ, ಈಗೆಲ್ಲ ಬರುತ್ತಲ್ಲ, ಆ ರೀತಿ ಕಾಯಿಲೆಗಳು ಬಂದಾಗ ಮಕ್ಕಳು ತುಂಬ ಒಂಥರ ಸೊರಗೋಗ್ಬಿಡ್ತಾರೆ, ಊಟ ತಿಂಡಿ ಮಾಡಲ್ಲ, ತುಂಬ ವೀಕ್ ಆಗಿಬಿಡ್ತಾರೆ. ಹಾಗೆ ಚಿಕ್ಕ ಮಕ್ಕಳಿಗೆ ಆ ರೀತಿ ಕಾಯಿಲೆಗಳು ಬಂದು ಅವನ ಜೀವನವನ್ನು ನೆಮ್ಮದಿ ಗೆಡಿಸಿದ್ರೆ, ಇನ್ನು ದೊಡ್ಡವರಿಗೆ ಒಂದಿಷ್ಟು ಆಸೆಗಳು, ಒಂದಿಷ್ಟು ಪ್ರೀತಿ, ವ್ಯಾಮೋಹ, ಈ ರೀತಿ ಆಸೆಗಳು ಅವನ ಮನಸ್ಸನ್ನು ಹಾಳು ಮಾಡ್ತವೆ ಅಂತ. ಅದರ ಒಂದು ಕೊರಗ್ನಲ್ಲಿ ಅವನು ತನ್ನ ಜೀವನದ ನೆಮ್ಮದಿಯನ್ನು ಕಳ್ಕೊಂಡ್ಬಿಡ್ತಾನೆ. ಅದ್ರ ಬಗ್ಗೆನೇ ಚಿಂತೆ ಮಾಡ್ತಾನೆ, ನನ್ನ ಹತ್ರ ಅದಿಲ್ಲ, ಅದು ಬೇಕು, ಈ ರೀತಿ ಒಂದಿಷ್ಟು ಗೊಂದಲಗಳು ಶುರುವಾಗುತ್ತೆ, ಯಾತನೆ ಶುರುವಾಗುತ್ತೆ. ಆ ಯಾತನೆ ಯಾವತ್ತು ಹೋಗುತ್ತೋ ಅದ್ರ ಒಂದು ಕಾತರತೆ ಅಥವಾ ಯಾತನೆ ಇರುತ್ತಲ್ಲ, ಅದೆಲ್ಲ ಚಿಂತೆಗಳು ಕರಗಿ ನನ್ನ ಜೀವನದಲ್ಲಿ ಏನಿದೆ ಅದ್ರಲ್ಲಿ ನಾನು ಸುಖ ಪಡ್ತೀನಿ ಅಥವಾ ಎಲ್ಲದೂ ನನ್ಗೆ ಸಿಗತ್ತೆ ಒಂದು ಹೋಪ್ ಇಟ್ಕೊಂಡು ಬದುಕೋಕೆ ಶುರು ಮಾಡ್ತಾನಲ್ಲ, ಅವತ್ತಿನ ಒಂದು ಜೀವನದಲ್ಲಿ ನೆಮ್ಮದಿ ಬರುತ್ತೆ ಅಂತ. ಅದೇ ನಿಜವಾದ ಸುಖ ಅಂತ. ಯಾವುದೇ ಚಿಂತೆಗಳಿಲ್ದೇ ಅವನೇ ಸುಖಿ ಅಂತ ಅದೇ ಇಲ್ಲಿ ಹೇಳ್ತಾರೆ. ನಮಸ್ಕಾರಗಳು.
ನಮಸ್ಕಾರಗಳು.